ಇತ್ತೀಚಿನ ದಿನಗಳಲ್ಲಿ ಕ್ರೀಡಾಪಟುಗಳು ವಿಶಾಲ ಮೈದಾನದಲ್ಲಿ ಆಡುವುದು ಸಾಮಾನ್ಯ. ಆದ್ರೆ ಕ್ರೀಡಾಳುಗಳ ಆಟದ ಜೊತೆ ವಿಶಾಲ ಹೃದಯವಂತಿಕೆಯನ್ನ ತೋರುವುದು ಬೆರಳೆಣಿಕೆಯಷ್ಟೇ. ಅಂತಹುದೇ ವಿಶಾಲ ಹೃದಯವಂತಿಕೆ ಹೊಂದಿರುವ ಶ್ರೀದೇವಿ ಕ್ರಿಕೆಟರ್ಸ್ ಕೆರಾಡಿ ತಂಡದ ಆಟಗಾರರು ಮರ್ಲಜ್ಜ ಎಂಬವರಿಗೆ ಮನೆ ನಿರ್ಮಾಣ ಮಾಡಿಕೊಡುವುದರ ಮೂಲಕ ಯುವಜನರಿಗೆ ಮಾದರಿಯಾಗಿದ್ದಾರೆ. ಮರ್ಲಜ್ಜ ಎಂಬ ಯಾರೂ ಇಲ್ಲದ ಹಿರಿಯ ವ್ಯಕ್ತಿಗೆ ಶ್ರೀದೇವಿ ಕ್ರಿಕೆಟರ್ಸ್ ತಂಡದ ಸದಸ್ಯರು ಹಣ ಸಂಗ್ರಹಣೆಯನ್ನ ಮಾಡಿ ತಮ್ಮ ಶ್ರಮದಿಂದ ಶ್ರೀದೇವಿ ನಿಲಯ ಎಂಬ ಹೊಸ ಮನೆಯನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಈ ನೂತನ ಮನೆಯ ಉದ್ಘಾಟನೆಯನ್ನು ಇತ್ತೀಚೆಗೆ ದೇವಿ ನೆಲೆ ನಮ್ಮ ಮನೆ ಎಂಬ ಪರಿಕಲ್ಪನೆಯಡಿ ಅಶಕ್ತರಿಗೆ ನೂರು ಮನೆಗಳನ್ನು ಒದಗಿಸುವ ಯೋಜನೆಯ ನೇತೃತ್ವವನ್ನು ವಹಿಸಿರುವ ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರು ನೆರವೇರಿಸಿದ್ದು, ಈ ಸಂದರ್ಭ ಯುವಕರ ಪ್ರೇರಣಾದಾಯಿ ಸಮಾಜಮುಖಿ ಕಾರ್ಯವನ್ನ ಶ್ಲಾಘಿಸಿದ್ದಾರೆ.
ಎಂತ ಕೇಂಬತ್ತಿ ಇದೆಲ್ಲ ಕತೆ ಹೇಳ್ತಾರೆ, ಇಷ್ಟೆಲ್ಲ ಮಾಡು ಕಮ್ಸ್ಕೊಂಡಿತ್ತು, ಹಿಂಗೆಲ್ಲ ಮಾಡುತ್ತೆ, ನಾವು ಮಾಡೋದು ಕಾಣಕ್ಕೆ. ನಿಮಗೆ ಒಂದು ಸಣ್ಣ ದಾನ ಮಾಡಿ ಬಿಡೋದು ಈ ಕಂಟಿನ್ಯೂ ಮಾಡೋದೇ ದೊಡ್ಡ ಕಷ್ಟ ಅಂತ ಲೆಕ್ಕ. ಇದು ಒಂದು ದಿವಸದ ಕೆಲಸ ಅಲ್ಲ, ಕಂಟಿನ್ಯೂ ಇದಿಷ್ಟು ಆಲೋಚನೆ ಮಾಡ್ಕೊಂಡು ನಿಮ್ಗೆ ಕಲ್ ತಪ್ಪಕ್ಕೆ ಹೋದಲ್ಲಿ ಕಲ್ ತಪ್ಪಕ ಇಲ್ಲ ಅಂದ್ರೆ ಈ ಕೆಲಸ ಕೈದು, ಹೊಂಗಿ ತಪ್ಪಕ್ಕೆ ಹೋದಲ್ಲ ಹೊಂಗಿ ಸಿಕ್ಕಿಲ್ಲ ಅಂದ್ರೆ ಆ ಕೆಲಸ ಕೈದು. ಇದೆಲ್ಲದನ್ನು ಕಂಟಿನ್ಯೂ ಇಲ್ಲಿವರೆಗೆ ಮಾಡ್ಕೊ ಬಂದಿರ ಅಂತೇಳಿ ಹೇಳಿದ್ರೆ ಅದು ಬಿಗಿ ತಲೆ ಆಲೋಚನೆ ಇರ್ಕ ಮತ್ತು ಹಠ ಇರ್ಕ ಅಂತೇಳಿ ಲೆಕ್ಕ. ಹೃದಯದಾಗೂ ಮತ್ತು ಮೆದುಳಿಗೂ ಭಾರಿ ಸ್ಟ್ರಾಂಗ್ ನಿರ್ಣಯ ಇರ್ಕ ಇದ್ರ ಬಗ್ಗೆ ಅಂತ ಲೆಕ್ಕ. ಈ ಟೀಮ್ ಒಟ್ಟಾಗಿ ಮಾಡುವಂತ ತಾಕತ್ ಇಪ್ಪರ್ನ ನಿಮಗೆ ಯಾವ ದೇವರು ಬಿಟ್ಟು ಕೊಡೋದಿಲ್ಲ, ಯಾವ ಮನುಷ್ಯರು ಬಿಟ್ಟು ಕೊಡೋದಿಲ್ಲ. ಬಡವನಿಗೆ ಕೆಲಸ ಮಾಡಿ ಕೊಡೋದೇ ರಾಮನ ಕೆಲಸ ಅಂತ ಹೇಳಿ, ಬಡವರಿಗೆ ಸಹಾಯ ಮಾಡೋದೇ ದೇವ್ರ ಕೆಲಸ ಅಂತ ಹೇಳಿ. ಬಹುಶಃ ನೀವು ಬೇಕಾದಷ್ಟು ದಾನ ಧರ್ಮ ಮಾಡಿ, ಆದ್ರೆ ಈ ರೀತಿ ಮಾಡದಂಥ ಸಿಕ್ಕದಂಥ ಪುಣ್ಯ ಎಂಬುದು ಇದೆಲ್ಲದಕ್ಕಿಂತ ಮಿಗಿಲಾದಂತೇಳಿ ನಾನು ಹಿರಿಯರಿದ್ದ ಅನ್ಸ್ಕೊಂತ ಇದ್ದೆ. ಕೆರಾಡಿ ಟೀಮಿನ ಕೆಪಾಸಿಟಿ ನಂಗೆ ಗೊತ್ತಿತ್ತು, ಆದ್ರೆ ಹಿಂಗೆ ಹಿಂಗಿಂದೆಲ್ಲ ಇಷ್ಟೆಲ್ಲ ಮಾಡ್ತಂತೇಳಿ ಹೇಳಿ ನನಗೆ ಅಂದಾಜು ಇರಲಿಲ್ಲ. ನಮ್ಮ ಶ್ರಮಕ್ಕೆ ಸಾಷ್ಟಾಂಗ ಪ್ರಣಾಮ. ಮತ್ತು ಇದಕ್ಕಿಂತ ದೊಡ್ಡ ವಿಷಯ ಯಾವುದೂ ಇಲ್ಲ.